ಸಾಯಂಕಾಲ ಇಲ್ಲಿ ಮಳೆನೂ ಕಮ್ಮಿ, ಆದರೆ ಒಮ್ಮಿಂದೊಮ್ಮೆಲೆ ನೀರು ಹೊಳೆಯಲ್ಲಿ. ಹೋದ ಸಲದೊಮ್ಮೆ ಆದಂಗೆ ಮತ್ತೆ ಆಗುವ ಭೀತಿಯಲ್ಲಿ ಇದ್ವಿ ನಾವು.
charmadi ಸುತ್ತಮುತ್ತ ಮಣ್ಣು ಮಿಶ್ರಿತ ಕೆಂಪು ನೀರು ಹರಿದು ಬಂದಿರುವಂತಹ ದೃಶ್ಯವನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಹೊಸಮಠ ಸೇತುವೆಯಲ್ಲಿ ಕೆಂಪು ಮಣ್ಣು ಹರಿದು ಬಂದಿರುವಂತಹ ದೃಶ್ಯಾವಳಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಈಗ ನಾನಿಲ್ಲಿ ಬಂದು ನಿಂತಾಗ ಚಾರ್ಮಾಡಿಯ ಹೊಸಮಠ ಸೇತುವೆ ಹೇಗಿದೆ ಅನ್ನುವಂಥ ತೋರಿಸ್ತಾ ಇದ್ದೀನಿ. ಮೇಲ್ಭಾಗದಲ್ಲಿ ಘಾಟ್ ಸೆಕ್ಷನ್ ಇದೆ ನೋಡಿ, ಆ ಘಾಟ್ ಇದೆ. ಈ ಮೇಲ್ಭಾಗದಿಂದ ಕೆಂಪು ಮಣ್ಣು ಹರಿದು ಬಂದಂತಹ ರೀತಿ ಅಂದ್ರೆ ಆಗಸ್ಟ್ 20ನೇ ತಾರೀಕು ಇಲ್ಲಿರ್ತಕ್ಕಂಥ ಗೋಡೆ ಇದೆಯಲ್ಲ, ಈ ತಡೆಗೋಡೆಯ ತನಕ ಬಂದಿದೆ. ಆ ದೃಶ್ಯಾವಳಿ ಇಡೀ ಚಾರ್ಮಾಡಿಯನ್ನ ಬೆಚ್ಚಿ ಬೀಳಿಸಿತ್ತು. 2019ರ ಪ್ರವಾಹ ನಡೆಯುತ್ತೋ ಅನ್ನುವಂತಹ ರೀತಿಯಲ್ಲಿ ಬೆಚ್ಚಿ ಬೀಳಿಸಿತ್ತು. ಇದೀಗ ಸಂಪೂರ್ಣವಾಗಿ ನೀರು ಕಡಿಮೆ ಆಗಿದೆ. ಆದರೆ ಇವತ್ತು ಮತ್ತೆ ಇಲ್ಲಿ ನೀರು ಜಾಸ್ತಿ ಆಗುವ ಆತಂಕ ಇತ್ತು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಸರ್. ಏನ್ ಹೆಸರು?
ಅವಿನಾಶ್.
ಅವಿನಾಶ್. ನಿನ್ನೆ ಇಲ್ಲಿಯ ಹೊಸಮಠ ಸೇತುವೆ ಮುಳುಗುವ ಹಂತಕ್ಕೆ ಬಂದಿತ್ತಂತೆ. ನಿನ್ನೆ ಎಷ್ಟು ಭಯಭೀತಗೊಂಡಿದ್ರಿ?
ಹೌದು, ಅಲ್ಲಿ ಕೆಳಗಡೆ ಮನೆಯವರು ಅದು ಅವರ ಮನೆಯ ಅಂಗಳ ತನಕ ನೀರು ಬಂದಿದೆ. ಅಲ್ಲಿ ಟೆನ್ಷನ್ ಬೇರೆ ಅಷ್ಟು ಇದಾಗ್ತಾ ಇದ್ದಿಲ್ಲ, ಅವರ ಮನೆಯಂದೇ ಟೆನ್ಷನ್ ಇತ್ತು ನಮಗೆ. ಯಾಕಂದರೆ ಹೋದ ಸಲನೂ ಮನೆಯ ಬೈಕು ಎಲ್ಲ ಕೊಚ್ಚಿಕೊಂಡು ಹೋಗಿತ್ತು ಅದು. ಬೇರೆ ಆ ಕಡೆ ಎಲ್ಲ ಮೇಲೆಲ್ಲ ನೀರು ಹೋಗಿತ್ತು ನಿನ್ನೆ, ಹೈಯೆಸ್ಟ್ ನೀರು ಈ ಸಲದ್ದು ಮಳೆಗಳಲ್ಲಿ.
ಈಗ ನಿನ್ನೆದ್ದು ಮತ್ತೆ ಇವತ್ತಿದ್ದು ನೀವು ಲೆಕ್ಕಾಚಾರ ಹಾಕಿದ್ರೆ ಇವತ್ತು ನೀರೇ ಇಲ್ಲ.
ಇವತ್ತು ನೀರೇ ಇಲ್ಲ. ನಿನ್ನೆ ಬೆಳಿಗ್ಗೆನೂ ಅಷ್ಟೇ, ಮೊನ್ನೆ ನೀರು ಬಂದಿತ್ತು, ಒಳ್ಳೆ ನೀರು ಬಂದಿತ್ತು. ನಿನ್ನೆ ಬೆಳಿಗ್ಗೆ ಆಗುವಾಗ ನೀರೇ ಇರಲಿಲ್ಲ. ಸಾಯಂಕಾಲ ಇಲ್ಲಿ ಮಳೆನೂ ಕಮ್ಮಿ, ಆದರೆ ಒಮ್ಮಿಂದೊಮ್ಮೆಲೆ ನೀರು ಹೊಳೆಯಲ್ಲಿ.
ಮಳೆ ಕಮ್ಮಿ, ಅದು ಕೂಡ ಕೆಂಪು ನೀರು ಬಂದಾಗ ಏನ್ ಅನಿಸ್ತು?
ಮಳೆ ಕಮ್ಮಿ ಇಲ್ಲಿ. ಅದೆಲ್ಲ ಗುಡ್ಡ ಜರಿದು ಬಂದಂಗೆ ಅನಿಸ್ತಾ ಇದ್ವು. ಆ ಹೋದ ಸಲದೊಮ್ಮೆ ಆದಂಗೆ ಮತ್ತೆ ಆಗುವ ಭೀತಿಯಲ್ಲಿ ಇದ್ವಿ ನಾವು.
ಆಗೋ ಭೀತಿಯಲ್ಲಿದ್ವಿ.
ಹೌದು,
ನಿನ್ನೆಯ ನೀರು ಎಷ್ಟು ಆತಂಕ ಮೂಡಿಸಿದೆ?
ತುಂಬ ಆತಂಕ ಅಂದರೆ ತುಂಬ. ಯಾಕಂದರೆ ಅಷ್ಟು ನೀರು ಈ ಸಲದ ಇದಾದ್ಮೇಲೆ ಮತ್ತೆ ಬಂದಿಲ್ಲ. ಒಮ್ಮೆ ಇದಾಗಿತ್ತಲ್ಲ, ಫ್ಲಡ್ ಆದಮೇಲೆ ಮತ್ತೆ ಬಂದಿಲ್ಲ ಅದು.
ಫ್ಲಡ್ ಮತ್ತೆ ಬಂದಿಲ್ಲ.
ಮತ್ತೆ
ಈಗ ನಿನ್ನೆಯ ಘಟನೆ ಮತ್ತು ನಿನ್ನೆ ಏನಾದರೂ ಗುಸುಗುಸು ಸುದ್ದಿಗಳು ಅಲ್ಲಿ ಹಾಗಾಯ್ತಂತೆ ಇಲ್ಲಿ ಹೀಗಾಯ್ತಂತೆ ಹರಿದಾಡಿತಾ?
ಇಲ್ಲ ಇಲ್ಲ, ಹಾಗೇನಾದ ಹಿಡ್ದಾಡಿಲ್ಲ.
ಏನು ಹರಿದಾಡ್ಲಿಲ್ಲ.
ಇಲ್ಲ,
ಮಳೆ ಶಬ್ದ ಇತ್ತು. ಓಕೆ, ಈಗ ಇವತ್ತು ನೀರಿಲ್ಲ, ಆದರೂ ಹೇಳಲಿಕ್ಕಾಗೋದಿಲ್ಲ ಸಂಜೆ ತನಕ.
ಹೌದು ಹೌದು, ನಿನ್ನೆ ಇದೇ ತರ ಇತ್ತು ಕ್ಲೈಮೇಟ್. 3 ಗಂಟೆ ತನಕ ಯಾವ ಬಿಸಿಲೇ ಫುಲ್ಲು. ಒಮ್ಮಿಂದೊಮ್ಮೆಲೆ ಮಳೆ, ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಯ್ತು, ನೀರು ಬಂತು ಒಮ್ಮಿಂದೊಮ್ಮೆ.
ಮಳೆಗಾಲ, ಈ ಸಲದ ಮಳೆಗಾಲ ಎಷ್ಟು ಆತಂಕ ಮೂಡಿಸಿದೆ
ಸಿಕ್ಕಾಪಟ್ಟೆ ಆತಂಕ ಮೂಡಿಸಿದೆ
ಅಲ್ವಾ?
ಹೌದು, ಏನು ಬೇಕಾದರೂ ಆಗ್ಬೋದು.
ಏನು ಬೇಕಾದ್ರೂ ಆಗ್ಬೋದು, ಕೆಳಗಡೆಯಲ್ಲಿರೋರು ಎಚ್ಚರದಿಂದ ಇರಲೇಬೇಕು,
ಎಚ್ಚರದಿಂದ ಇರಲೇಬೇಕು, ಖಂಡಿತವಾಗಿ ಎಚ್ಚರದಿಂದ ಇರಬೇಕು.
ಇರಬೇಕು. ಎಸ್ ನೋಡಿ, ಇದು charmadiya ಸುತ್ತಮುತ್ತಲಿನ ಪ್ರದೇಶದಲ್ಲಿ ಒಂದು ರೀತಿಯ ಆತಂಕ ಮನೆ ಮಾಡಿತ್ತು. ಅದರ ಜೊತೆಗೆ ನಿನ್ನೆ ಒಂದು ನಿನ್ನೆ ರಾಣಿಝರಿ ಅನ್ನುವಂಥ ಪ್ರದೇಶದಲ್ಲಿ ಸ್ವಲ್ಪ ಮಟ್ಟಿಗೆ ಬಿರುಕು ಬಿಟ್ಟಿದೆ ಅನ್ನುವಂಥ ರೀತಿಯಲ್ಲಿ ಒಂದು ಸ್ಯಾಟಲೈಟ್ ಇಮೇಜ್ ಅನ್ನ ಸೆಂಡ್ ಮಾಡಲಾಗ್ತಾ ಇತ್ತು.
ಕೋಡ ಬಾರಿ ಬರ್ಸ ಬರ್ಸ ಘಾಟಿ ಇವತ್ತಿನ ಅಂಚ ಬಾರಿ ಬೊಳ್ಳ ಮಾಡ್ತಾನೆ.
ಬಾರಿ ಬೊಳ್ಳ ದಾದಾನ್ ಪರ್ ಕೋಡೆ ಇಂಚ ಪೊಡಿಗಂಡ
ಪೊಡಿಗೆ ಆತಿಜಿ ಅಲ್ಲ ತೊಂದರೆ ಜಿ.
2019 ಲೆಕ್ಕ ಮಿನಿ ಅಂಡ
19 ಚೂರು ನೀರು ಕಮ್ಮಿ ಆತೆ, ಆತೆ.
ಚೂರು ನೀರು ಕಮ್ಮಿ ಜಾಸ್ತಿ ಬತ್ತದುಂಡ?
ಜಾಸ್ತಿ ಬತ್ತುಂಡ ಆಳ್ಲ ಮಗರಂದು ಅಂಚು ಮಗರಂದು ಅಲ್ಲಿ ಅಂಚು ತಿರ್ತು ಮಗರಂದು ಪೂರ ಮಿತ್ತು ಮಗರಂದು ಅಲ್ಲ ಅಲ್ಲ ಮಾರ್ಷಲ್ ಎಂಗ್ಲ ಲಾಸ್ಟ್ ಮಾರ್ಷಲ್ ಅಕ್ಲ ತೋಟ ತಾರೆ ಪೂರ ಬತ್ತುಂಡು.
ಪೂರ ಮಗರ್ದು ನೀರು ಮಿತ್ತು ಬರ್ತದೆ. ತಾರೆ ಬರಬಹುದು.
ಹಾಂ,
ಕರಿ ಸರ್ತಿದ್ದಾತ್ ಮರ ಬೈಜ್ಜ ಅಂತದೆ?
ಮರ ಇಜ್ಜಿ ಬರದಿ.
ಮರ ಬತ್ತದುಂಡ?
ಮರ ಬತ್ತುಂಡ ಮಗ ಬ್ಲಾಕ್ ಅಂಡ ಹುಲ್ಲು ಅಂಚಿ ಪಾಸ್ ಆತು.
ಪಾಸ್ ಆತದ. ಒಳ್ಳೆ ಪೋಡಿಗೆ ಒಂತೆ ಒಂತೆ ಆತನ ಮಾತಾಡ ಬಂದ್ಪೇರು.
ಹಾಂ, ಪೊಡಿ ಆತನ ಪೂರ ಅವು ಅಂಚೆ ಮಿತ್ತು ಆತನ ವರ್ಷ
ಅದೇ ಮಿತ್ತು ಬತ್ತನ.
ಕೋಡ ಬಾರಿ ಬಲ್ಲ ಪಂಡ ಬರ್ಸ ಕಮ್ಮಿ, ನೀರು ಭಯಂಕರ ಬತ್ತುಂಡು. ಅವಳ ಮಿತ್ತೋಳ ಬಾರಿ ಬರ್ಸ ಜೋರು ಇತ್ತು ತೋಜುಂಡು. ಅಂಚ ಮುರಾನಿ ಹಿಡ್ದ ಮುರಾನಿ ಅನ್ಲ ಬರ್ಸ ಜೋರು ಇತ್ತುಂಡು, ನೀರ್ಲ ಮುರಾನಿ ಹಿಡ್ದು ಜಾಸ್ತಿ ಕಂಡಪಟ್ಟೆ ಜಾಸ್ತಿ ನೀರು ಬತ್ತುಂಡು.
ಕಂಡಾಟ ಜಾಸ್ತಿ ಆನಿದ ಪ್ರವಾಹದ ಲೆಕ್ಕದಲ್ಲ ಅಂಡ?
ಅಂದು ಇಜ್ಜಪ್ಪ ಅಂಚ ಪೂರ ಆತಿಚಿ.
ಅಂಚ ಪೂರ ಆತಿಚಿ.
ಆತಿಚಿ ಆತಿಚಿ.
ಪೊಡಿಗೆ ಅಂಡ ಅಂಚ ಆವುಂದು?
ಇಜ್ಜಪ್ಪ ಅಂಚದಲ್ಲ ಆತಿಚಿ.
ದಾಲ ಆತಿಚಿ.
ಆತಿಚಿ.
ಮಣ್ಣು ಬನ್ನಾಗ
ಪಂಡ ಈ ಸರ್ತಿ ಮಣ್ಣು ಮರ ಪೂರ ಬತ್ತೀಚಿ, ಖಾಲಿ ನೀರು ಮಾತ್ರ ಬತ್ತನ. ಕರಿ ಸರ್ತಿ ಪಂಡ ಮಣ್ಣು ಮರ ಪೂರ ಒಟ್ಟಿಗೆ ಬತ್ತಿನತೆ ಅಂಚ ಅದು ಬಾರಿ
ಪೊಡಿಗೆ. ನಾವೀಗ ಇರುವಂತದ್ದು charmadiya ಅಂತರದಿಂದ ಅರಣ್ಯಪಾದೆಗೆ ಹೋಗುವಂತ ರಸ್ತೆಯಲ್ಲಿ. ನೋಡಿ, ಅರಣ್ಯಪಾದೆಯ ಅಂತರಕ್ಕೆ ಹೋಗುವಂತ ರಸ್ತೆಯ ಒಂದು ಕಿಂಡಿ ಅಣೆಕಟ್ಟಿದ್ದು ಯಾವ ರೀತಿಯಾಗಿ ಜಾಮ್ ಆಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ಇದು ಸಂಪೂರ್ಣವಾಗಿ ಸಂಪರ್ಕಕ್ಕೆ ಸಾಧ್ಯ ಆಗದಂತ ರೀತಿಯಲ್ಲಿ ಇಲ್ಲಿ ಮರ ಬಂದು ನಿಂತಿರುವಂಥದ್ದು. ಹೀಗೆ ಒಂದು ವೇಳೆ ಇದೇ ಪ್ರಮಾಣದಲ್ಲಿ ಎಲ್ಲ ಸೇತುವೆಗಳಲ್ಲಿ ಮರ ನಿಂತರೆ ನಿನ್ನೆಯೂ ಕೂಡ ಪ್ರವಾಹದ ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಇತ್ತು ಅನ್ನುವಂಥದ್ದು ಸ್ಪಷ್ಟ. ಇದೀಗ ನಾವು ಆ ಸೇತುವೆಯ ಮೇಲ್ಭಾಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಯ ಪರಿಸ್ಥಿತಿಯನ್ನು ನಿಮಗೆ ವಿವರಿಸ್ತಾ ಹೋಗ್ತೀವಿ. ಇದು ಅಂತರ ಅರಣಪಾದೆ, charmadiya ಅಂತರ ಅರಣಪಾದೆಯ ದೃಶ್ಯಾವಳಿ ಹೇಗಿದೆ ಅನ್ನುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ಯಾವ ಲೆವೆಲ್ಗೆ ಅಂದರೆ ಒಬ್ಬ ಬಂದು ಇಲ್ಲಿ ನಿಂತರೂ ಕೂಡ ಆತ ಕಾಣದಂತಹ ರೀತಿಯಲ್ಲಿ ಅಷ್ಟರ ಮಟ್ಟಿಗೆ ಇಲ್ಲಿ ನೀರು ನಿಂತಿದೆ. ನಿನ್ನೆ ಇದರ ಮೇಲ್ಭಾಗದಿಂದ ನೀರು ಹರಿದಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಇದು ಈ ಒಂದು ತೂಗು ಸೇತುವೆಯ ಅಥವಾ ಸಾರಿ ಕಿಂಡಿ ಅಣೆಕಟ್ಟಿನ ದೃಶ್ಯಾವಳಿ ನೋಡಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಬಹಳ ಆತಂಕವನ್ನ ಮನೆ ಮಾಡುತ್ತೆ ನೋಡಿ. ಈಗ ಮೇಲ್ಭಾಗದ ಬೆಟ್ಟವನ್ನ ಕೂಡ ನಾವು ನಿಮಗೆ ತೋರಿಸ್ತೀವಿ. ಹೊಸ್ಮಠ, ನಾವೀಗಷ್ಟೇ ಹೋಗಿ ಬಂದಂತ ಹೊಸ್ಮಠ ಕಡೆಯಿಂದ ಬಂದಿರುವಂತ ನೀರು ಕೊಳಂಬೆಗೆ, ಅಂದ್ರೆ ಕಳೆದ ಬಾರಿ ಒಂದು ಪ್ರವಾಹದಿಂದ ಸಂತ್ರಸ್ತರಾದಂಥ ಜನ ಆ ಕೊಳಂಬೆಗೆ ಹೋಗುವಂತ ಒಂದು ನದಿ ನಿನ್ನೆ ಎಷ್ಟರ ಮಟ್ಟಿಗೆ ಇಲ್ಲಿ ಹೋಗಿತ್ತು, ಎಷ್ಟರ ಮಟ್ಟಿಗೆ ತೊಂದರೆಗಳಾಗಿತ್ತು ಅನ್ನುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಬಹಳಷ್ಟು ಆತಂಕವನ್ನ ಸೃಷ್ಟಿ ಮಾಡಿದೆ ನೋಡಿ. ಯಾವುದೋ ಒಂದು ಬಾಳೆ ಗಿಡವ ಎಲ್ಲ ಎಲ್ಲ ದೊಡ್ಡ ದೊಡ್ಡ ಮರಗಳು ಸೇರಿ ಇಲ್ಲಿ ಬಂದಿರುವಂಥದ್ದು, ಎಲ್ಲವೂ ಕೂಡ ಇಲ್ಲಿ ಬಂದು ನಿಂತಿರುವಂಥದ್ದು. ಅವ್ಯವಸ್ಥೆ ಹೇಗಾಗಿದೆ ಅನ್ನುವಂಥದ್ದು ತೋರಿಸ್ತಾ ಇದ್ದೀವಿ. ಜೊತೆಗೆ ಇಲ್ಲಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಎಸ್, ಇದೀಗ ನಾವು ನೋಡ್ತಾ ಇದ್ದೀವಿ ನೋಡಿ, ಅಲ್ಲಿ ಅರಳಿ ಕಾಡು ಅಂದ್ರೆ ಹೊಸಮಠದ ಮೇಲ್ಭಾಗದ ಅಬ್ಬಿ ಫಾಲ್ಸ್ನ ಸುತ್ತಮುತ್ತಲಿನ ಗುಡ್ಡದಲ್ಲಿ ಏನಾದರೂ ಬಿರುಕಾಗಿದೆಯಾ ಅನ್ನುವಂಥದ್ದು ಸಂಶಯ ಮೂಡ್ತಾ ಇದೆ. ಯಾಕೆಂತಂದ್ರೆ ಒಂದಲ್ಲಿ ಆ ಮಣ್ಣಿನ ಲೈನ್ ಕಾಣ್ತಾ ಇದೆ, ಆ ಲೈನ್ನಿಂದಾಗಿ ಅಲ್ಲೊಂದು ಬಿರುಕು ಆಗಿದೆಯಾ ಅನ್ನುವಂಥ ರೀತಿಯಲ್ಲಿ ಸ್ಥಳೀಯರಿಗೆ ಒಂದು ರೀತಿಯಲ್ಲಿ ಗೊಂದಲ ಇದೆ. ನಿನ್ನೆ ಅದೇ ಮಣ್ಣಿಲ್ಲಿ ಬಂದಿರಬಹುದು ಅನ್ನುವಂಥ ಅನುಮಾನವೂ ಕೂಡ ಸ್ಥಳೀಯರಿಗಿದೆ. ಅರಣ್ಯಪಾದೆಯಲ್ಲಿ ಈಗ ನಿನ್ನೆ ಹೇಗಿತ್ತು ಪರಿಸ್ಥಿತಿ ಅಂತ ವಿವರಿಸೋದಕ್ಕೆ ನಮ್ಮ ಜೊತೆಗೆ ಸ್ಥಳೀಯರಿದ್ದಾರೆ. ಇರ್ನ ಪುದರಿಂಚ?
ರವಿ ಪೂಜಾರಿ. ರವಿ ಪೂಜಾರಿ.
ರವಿ ಪೂಜಾರಿ. ಏನ್ ಚೇತನ ಪರಿಸ್ಥಿತಿ ಕೊಡೆ?
ಪರಿಸ್ಥಿತಿ ಪೂರ ಊರು ಮುರ್ಕುನ ಅಂದಾಜು.
ಅಂದ?
ಆ ಪರಿಸ್ಥಿತಿ.
ಇತ್ತೆ ತುಲಿ ಸೇತುವೆ ಇಂಚ ಆತಂದು?
ಇತ್ತ ಪೋಪ್ನೆ ಬಂಗೋಡು.
ಪೋಪ್ನ ಬಂಗೋಡು. ಇತ್ತೆ ನೆಟೆ ಒಂದು ವೆಹಿಕಲ್ಸ್ ಪೂರ ಪೋಂದಿಜ್ಜಂಡ?
ಗಾಡಿ ಗಾಡಿ ಒಂಜಿಲ ಬಾರೊತ್ತಿಜ್ಜಿ.
ಒಂಜಿಲ ಬಾರ ಗೊತ್ತಿ ಪೋಂದಿತ್ತನ ಆತ ದುಂಬು?
ಹಾಂ, ಫೋನ್ ತಿಂದು.
ಇತ್ತೆ ಎಂಜಿನ ಬರ್ಬೇಕಾ?
ಇತ್ತ ಜನಕ್ಕೆ ವ್ಯವಸ್ಥೆ ಅವಡು.
ವ್ಯವಸ್ಥೆ ಆವಡು.
ಸಂಕ ಅವಡು.
ಆತ ಇನಿಲ ಬರ್ಸ ಆತದಲ್ಲ, ಜಾಸ್ತಿ ನೀರ್ ಬತ್ತನ ಇಂಚ ಕತೆ?
ಇನ್ನ ಬರ್ತನ ಒಂದು ಪೋಪುನ ಅಂದಾಜಿ.
ಪೋಪುನ ಅಂದಾಜೆ.
ಕೋಡದ ಮಾರಿ ಪೋಪುನ ಅಂದಾಜಿ.
ಪೋಪುನ ಅಂದಾಜೆ.
ಮನೆ ಪರಿಸ್ಥಿತಿ ಬರ್ತುಂಡು ವಾಡುಟ. ಕೋಡದ ಬಲ್ಲ ಭಯಂಕರ.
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 ಕೋಡಿಗೆ ಅಂಡ ನಿಕ್ಲೆಗೆ?
ಬೋಡಿಗೆ ಅಂದ ಹಾಂ ಟಪಡಿ ಬರ್ತುಂಡು. ಬೋಡಿಗೆ ಭಯಂಕರ ಆತುಂಡು.
ಕಬಡ್ಡಿ. ಅತ್ತ.
ಯಾನೆ ಮರಾಣಿ ಅಂಚಿ ಬೈಲುವೆ ಕೋಡೆ ಬತ್ತಿಜಿ. ಕೋಡೆ ಎಂಕಲ್ನ ಎಂಕಲ್ನ ಭೂತದ ಅಲ್ಪ ನಿರಿಕಿಯ ಜತ್ತೆ ಬೋದು. ಜತ್ತಿತ್ತೇನೆ ದಾದ ಸೌಂಡ್ ಆತುಂಡು ಮಣ್ಣಾಗ.
ದಾಯ್ತು.
ನೀರ್ದ.
ನೀರ್ದ. ಏಕಾಏಕಿ. ಅದೇ.
ಎಂಕಲ್ನ ಪಂಜುರ್ಲಿ.
ಇನಿತೆ ಕೂಡ ನೀರ್ ಕಮ್ಮಿ ಆತಂದು.
ಎಂಕಲ್ನ ಪಂಜುರ್ಲಿ ಭೂತ ಎಂಕಲ್ ಬಳಸುವ ಎಂಕಲ್ನ ಮಿಗಿವಲ್ಲಿ ಬರೋಟು ಅಡ್ಡ ಮುಟ್ಟ ಆತು.
ಅಡ್ಡ ಮುಟ್ಟ ಬೈತು.
ಅನ್ನೆ ಬರ.
ಅಲ್ಪದ ಬುಧರ ಇಂಜಿನ?
ಮುಡಾಟು. ಮುಡಾಟು.
ಮುಡಾಯ್ಬಿಟ್ಟು.
ಮುಡಾಟು ವಸಂತಣ್ಣ.
ನೋಡಿ, ಈಗ ಮಳೆ ಆರಂಭ ಆಗಿದೆ. ನೋಡಿ ಯಾವ ರೀತಿಯಾಗಿ ಮಳೆ ಆರಂಭ ಆಗ್ತಾ ಇದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಮಳೆ ಆರಂಭ ಆದಂಥ ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಮಳೆ ಆರಂಭ ಆಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಮಳೆ ಆರಂಭ ಆಗ್ತಾ ಇದೆ. ಮಳೆ ಆರಂಭ ಆಗ್ತಾ ಇದೆ ಅಂದ ಕೂಡಲೇ ಇಲ್ಲಿ ಒಂದು ಸ್ವಲ್ಪ ಭಯ ಆಗ್ತದೆ ಅಂತ ಅಲ್ವಾ? ಕೋಡಿಗೆ ಹಾಪುಂಡ ಬರ್ಸ ಬರ್ಪುಣು ಮನ್ನಾಗ.
ಬರ್ಸ ಪೊಡಿಗೆ ಅಂದ ಎಂಕ್ಲು ಸುಧಾರಿಟ್ಟೆ ತಿಪ್ಪುನ. ಅಂಚ ತಿಪ್ಪುನ ಇಲ್ಲೇ ಪೊಡಿಗೆನೆ ಭಯನೇ.
ಭಯನೇ.
ಹಾಂ, ಭಯನೇ.
ಕೋಡೆ?
ಕೋಡೆ ಮುರಾಣಿ ಫುಲ್ಲು ಈತೆ ಬರ್ತುಂಡು.
ಅಂತ ಉಂಟು. ಫುಲ್ ಈತೆ ನೀರು ಬರ್ತದೆ, ಇಷ್ಟೇ ಬಂದಿದೆ ಸರ್. ಅಲ್ಲಿ ಎಲ್ಲ ಹೋಗಿದೆ, ಅದು ಎಲ್ಲ ನೀನು ಸರಿ ಮಾಡಿ. ಇವತ್ತು ರಾತ್ರಿ ಕೂಡಲೇ ಬಂತು ಮಳೆ. ಆವಾಗ ಏನಾಯ್ತು ಎಲ್ಲ ನೋಡಿ, ಸಿಕ್ಕೊಂಡಿದ ಸಿಕ್ಕಾಗಿದ ಅಲ್ಲದ ಅಲ್ಲ ಅಲ್ಲ ನೋಡಿ, ಈಗ ಕೂಡಲೇ ಅಲ್ಲಿ ಮಳೆ ಬರ್ತದೆ.
4 ಗಂಟೆ 4:30.
4:30.
ಹಾಂ, ಈಗಲೇ ಪೂರ ಪೋಡಿಗೆ ಆತದ. ನಾನು ಪೂರ ಸಾಮಾನು ಅಂತ ಕಟ್ಟದು ಬಿದಾಟ ಶುರು ಅಂತ.
4:30 ಬರ್ತೀನಿ ಕರೆಕ್ಟ್.
ಹಾಂ, 4:30 ಕರೆಕ್ಟ್. ಮಗಳು ಪೇರ್ಕೊಂಡು ಮಗಳು ಬರ್ತಾರೆ ಜವತ್ತಿಜ್ಜಿ ಬರ್ತಾರ ಆನಂದ್.
ಸಾಮಾನು ಕಟ್ಟುನ ಬಂಡ.
ಸಾಮಾನು ಕಟ್ಟಣ ಖಾಲಿ ಜಾಗ ಮಲ್ಪಡತ್ತ ಎಂಗ್ಲಿಗೆ ಬದುಕೊಡತ್ತನ್ನ.
ಇಲ್ಲ ಇಲ್ಲ.
ಹಾಂ, ಅಂದೇ ಮುಲ್ಪಣತ್ತ ಎಂಕಲ್ನ ಇಲ್ಲು.
ತೋಟ ಮುಟ್ಟ ಬೈದಂಡೆ.
ತೋಟ ಮುಟ್ಟ ಬೈತನೆ ಅಂತೇನೆ ಕೂಡ ಪೂರ ಕೊಚ್ಚಿದು ಕೊಂಡತ್ತ ತೋಟ ಮತ್ತ ಅವೇ.
ಇತ್ತೆ ದೆತ್ತಿಜಿಂಡ ಕೂಡ ಐತೆ ಬರಂದ ಇನಿ.
ಕೂಡ ಬಾರು ಆತ ದೆಪ್ಪುನ ಅಂತೇರು ಬತ್ತ ಇಜ್ಜೇರು. ಏರ್ ದೇಪೇರು ನೇರೆ ಗೊತ್ತು.
ಇತ್ತ ಜಾಗಲ ಮೂಜಿ ಗಂಟೆ ಬರ್ಪೆ ಅಂತೆ.
ಆ 3 ಗಂಟೆ ಬರ್ಪೆ ಅಂತೇರಿಗೆ 3 ಗಂಟೆ ನಲ್ಲ ಬತ್ತಿದ್ದೀರು ಬತ್ತಿದ್ದೀರಿ ಏನಿತ್ತು ತೋಟ ನೀರು ಹೋಗುದು. ಹಾಂ ಮಗ.
ನಿನ್ನೆ ಹೇಗಿತ್ತು ಪರಿಸ್ಥಿತಿ?
ನಿನ್ನೆ ಮೊನ್ನೆ ಮಳೆ ಬಂತು, ಒಂದು ಅರ್ಧ ಗಂಟೆ ಮಳೆ ಬಂದಿದೆ ಅಷ್ಟೇ. ಇಲ್ಲಿ ಮಳೆ ಬಂದಾಗ ತುಂಬ ನೀರು ಬಂತು. ನೀರು ಬಂತು, ಮನೆ ತೋಟದರಿಗೆ ಬಂತು, ಹತ್ತಿರ ಮನೆ ಹತ್ತಿರದರಿಗೆ ಬಂತು. ಇಲ್ಲಿ ಬೈಲಲ್ಲೆಲ್ಲ ನಮ್ಮದೇ ತೋಟ, ಇಲ್ಲೆಲ್ಲ ಬಂತು. ನಾವೇನು ಮಾಡ್ತು, ಸ್ವಲ್ಪ ಎಲ್ಲ ಬರೋದಂತ ಸುಮ್ಮನೆ ಕೊಳ್ತು. ನಿನ್ನೆ ಉಂಟಲ್ಲ ಮಳೆ ಸ್ವಲ್ಪನೂ ಬಂದಿಲ್ಲ, ಒಮ್ಮೆಲೆ ನೀರು ಬಂತು. ನೀರು ಬಂತು, ಇಡೀ ಮನೆ ಹತ್ರ, ಮನೆಗೆ ಬರಲಿಕ್ಕೆ ಅರ್ಧ ಫೀಟ್ ಜಾಗ ಉಂಟು ಅಷ್ಟೇ ಹತ್ತಲಿಕ್ಕೆ. ನೀರು ಬಂತು, ಕೊಚ್ಚಿಕೊಂಡೇ ಹೋಯಿತು ಪೂರ ತೋಟ ಸೌದೆ ಎಲ್ಲ ಬಂದು ಸಂಕದಲ್ಲಿ ನಿಂತಿದೆ. ನನ್ನ ಬೇಡಿಕೆ ಏನಂತ ಹೇಳಿದ್ರೆ, ಈ ಸಂಕ ಬೇಡ, ದೊಡ್ಡದು ಮಾಡಲಿ, ನಾವು ಪರ್ಮಿಷನ್ ಕೊಡ್ತೇವೆ. ನಮ್ಮದು ಸ್ವಂತ ಜಾಗ ಇದು, ಗೌರ್ಮೆಂಟ್ ಜಾಗ ಅಲ್ಲ. ನನ್ನ ಸ್ವಂತ 78 ಸೆನ್ಸ್ ಜಾಗ ಉಂಟು ಇಲ್ಲಿ. ನಾನು ಸ್ವಂತ ಇನ್ನೂ ದೊಡ್ಡದು ಮಾಡೋಕ್ಕೆ ನಾನು ಪರ್ಮಿಷನ್ ನಾವು ಕೊಡ್ತೇವೆ, ದೊಡ್ಡದು ಮಾಡಲಿ. ಈ ಕಿನ್ನಿ ಅಣೆಕಟ್ಟು ನಮಗೆ ಬೇಡ ಅಷ್ಟೇ. ಶಾಸಕ
ಅಂದ್ರೆ ಈಗ ಜಾಗ ಅಂತಂದ್ರೆ ಯಾವುದು ನಿಮ್ದು? ಸೇತುವೆ ಇರುವ ಜಾಗ ನಿಮ್ದ?
78 ಸೆನ್ಸ್ ಜಾಗ ಅಲ್ಲಿವರೆಗುಂಟು, ರೆಕಾರ್ಡ್ ಜಾಗ. 78 ಸೆನ್ಸ್ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಉಂಟು 78 ಸೆನ್ಸ್. ಅದು ಬೇಡ ನಮಗೆ, ನಾವು ಕೇಳುದಿಲ್ಲ. ಜಾಗ ಬೇಕು ಅಂತ ದೇವರು ತಗೊಂಡು ಹೋಗಿದ್ದಾರೆ, ದೇವರು ಅದು ದೇವ್ರನ್ನ ಮೃತ್ಯುಂಜಯ ಹೊಳೆಗೆ ಇರಲಿ, ನಮಗೇನು ಬೇಜಾರಿಲ್ಲ. ನಮ್ಮ ಶಾಸಕರ ಹತ್ರ ಮಾತಾಡಿದೆ ನಾನೀಗ, ಬರ್ತೆ ಅಂತ ಹೇಳಿದ್ದಾರೆ, ನಾಳೆ ಬರ್ತೇನೆ, ಇಲ್ದಿರ ಇವತ್ತು ಬರ್ತೇನೆ ಅಂತ ಹೇಳಿದ್ದಾರೆ. ಬರ್ಬೋದು ಅವರು. ಇದ್ರ ಮೊದಲು ಸಹ ನಮಗೆ ಇದು ಮಾಡಿದ್ದಾರೆ. ನಾನು ಹೇಳಿದೆ, ದೇವಸ್ಥಾನದಲ್ಲಿ ಹೋಗಿದ್ದಾಗ ನಾನು ಮರೀಲಿಕ್ಕಿಲ್ಲ ಅಣ್ಣ ಆ ವಿಷಯವನ್ನು. ನಮ್ಮ ಶಾಸಕರನ್ನ ಬಂದು ನಾವು ದೇವಸ್ಥಾನಕ್ಕೆ ಹೋಗೋಕ್ಕಿದ್ರೆ ಮೊದಲು ನಮಗೊಂದು ತುಂಡು ನೈಟಿ, ಒಂದು ಕಾಪಿ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿಂದ ಮನೆಗೆ ಹೋಗುವಾಗ. ನಾನು ನನಗೆ ಪರಿಹಾರ ನಾನು ಕೇಳೋದಿಲ್ಲ. ನನ್ನ ಕಳೆದ ವರ್ಷ 5 ವರ್ಷದ ಮೊದಲು 850 ಗಿಡ ಹೋಗಿದೆ ನನಗೆ. ಈಗ ನಾನು 750 ಗಿಡ ನಟ್ಟಿದ್ದೇನೆ ನೋಡಿ, ಅಲ್ಲಿ ವೀಡಿಯೋ ಮಾಡಿ ಬೇಕಾದ್ರೆ ನೋಡಿ. ಆ ನನ್ನ ಗಿಡನೊಂದು ಬದುಕಿಸಿ ನನಗೆ ಕೊಡಬೇಕು. ಈ ಸಂಕ ಬೇಡ, ಸಂಕ ಮಾಡಲಿ, ಬೇಕು, ದೊಡ್ಡದು ಬೇಕು, ಈ ಸಂಕ ಬೇಡ. ಇದನ್ನೊಂದು ಮಟಸ್ ಏನಾದರೂ ಮಾಡಿ ಬೇರೆ ಒಂದು ದೊಡ್ಡದು. ಅವರಿಗೆ ಹೋಗ್ಲಿಕ್ಕೆ ಈಗ ಹೊಳೆನಾಚೆಯವರು ತುಂಬ ಸಮಸ್ಯೆ ಉಂಟು, ಅವರಿಗೂ ಭಂಗ ಉಂಟು ಹೋಗಲಿಕ್ಕೆ, ಅವರು ಹೋಗಬೇಕು. ಅದಕ್ಕೋಸ್ಕರ ನೀವು ಅದೊಂದು ಬಂದು ನಮಗೊಂದು ಸಹಕಾರ ಮಾಡಿ ಕೊಡಿ. ನಾವು ಮತ್ತೆ ಯಾರ ಹತ್ರ ಹೇಳೋ, ಮುಂದೆ 4 ಜನ ಹತ್ರ ಹೇಳಿ ಮಾತಾಡೋ ಪರಿಸ್ಥಿತಿ ನನಗಿಲ್ಲ. ನಾನು ನೋಡಿ ನಿನಗೆ ನನಗೆ ನಿನ್ನೆ ನನಗೆ BP ಜಾಸ್ತಿಯಾಗಿ ನಾನು ಯಾರ ಹತ್ರ ಮಾತಾಡೋಕ್ಕೂ ಬರೋದಿಲ್ಲ. ನಮ್ದು ಆ ಪರಿಸ್ಥಿತಿ ಉಂಟು. ನೀವು ನೋಡಿ, ನಾವು ಬೆಳಿಗ್ಗೆ ಎದ್ದು ನಾನು 5 ದನ ಸಾಕಿ ಈ 4 ವರ್ಷದವರೆಗೆ ಜೀವನ ಮಾಡಿದೆ. ನಾನು ದನ ಸಾಕಿ ಮಕ್ಕಳನ್ನ ಕಲಿಸಿದೆ, ಮಕ್ಕಳನ್ನ ಎಜುಕೇಷನ್ ಮಾಡ್ತಾಯಿದ್ದಾರೆ. ನಾವು ಯಾರ ಮನೆಗೂ ಹೋಗೋರಲ್ಲ, ನಮಗೆ ಅಷ್ಟೇ. ನಮಗೊಂದು ಇವತ್ತೂ ಮಳೆ ಬರ್ತದೆ, ನಾವು ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು ಹೇಳಿ ನೋಡುವ ನೀವು. ಬನ್ನಿ ಬನ್ನಿ ಅಂತ ಕರೀತಾರೆ, ನಾವೆಲ್ಲ ಬಿಟ್ಟು ಹೋದರೆ ನಮ್ಗೆ 2 ದಿವಸ ಊಟ ಕೊಡ್ತಾರೆ, ಒಂದು ವಾರ ಕೊಡ್ತಾರೆ, ಮತ್ತೆ ಬಂದು ನಮ್ಮ ಭೂಮಿಲೇ ನಾವು ಬೇಗ ಬೇಡ, ನಮಗೆ ಈ ಸಂಕ ಬೇಡ, ದೊಡ್ಡ ಸಂಕ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಕೊಡಲಿ ಅಷ್ಟೇ ನಾನು ನಿಮ್ಮ ಹತ್ರ ಕೇಳೋದು, ಮತ್ತೇನು ಕೇಳೋದಿಲ್ಲ.
ಅರಣ್ಯಪಾದೆಯ ಸೇತುವೆಯ ಮೇಲ್ಭಾಗದಲ್ಲಿದ್ದೇವೆ ನೋಡಿ, ಜಗ್ಗಿದೆ ಅಂತ ಹೇಳ್ತಾ ಇದ್ದೀವಿ. ಆ ಸೇತುವೆ ಸಂಪರ್ಕವನ್ನೇ ಕಸಿದುಕೊಂಡಿದೆ. ಅಂದ್ರೆ ಸೇತುವೆ ಆ ಕಡೆ ಎಲ್ಲವೂ ಕೂಡ ಸಂಪರ್ಕಕ್ಕೆ ಕಷ್ಟ ಸಾಧ್ಯ. ಮತ್ತೊಂದು ಕಡೆಯಿಂದ ಸೇತುವೆಯ ಮಧ್ಯಭಾಗ ಸಂಪೂರ್ಣವಾಗಿ ಕುಸಿದಿದೆ, ನೆಲಕ್ಕೆ ತಲುಪಿದೆ. ನೋಡಿ, ಈ ಸೇತುವೆಯ ಮೇಲ್ಭಾಗದ ದೃಶ್ಯ ಮತ್ತು ಕುಸಿದಿರುವಂತಹ ದೃಶ್ಯವನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಆ ಕುಸಿದಿರುವಂತಹ ದೃಶ್ಯವನ್ನ ತೋರಿಸ್ತಾ ಇದ್ದು, ಇದು ಮುಂದಿನ ದಿನಗಳಲ್ಲಿ ಕೊಚ್ಕೊಂಡು ಹೋಗುತ್ತೆ ಅನ್ನುವಂಥ ಆತಂಕ ಕೂಡ ಜನರಲ್ಲಿದೆ. ನೋಡಿ, ಇದು ಸೇತುವೆ ಕುಸಿದಿರುವಂಥದ್ದು. ನೋಡಿ, ಇಲ್ಲಿ ಅರಣ್ಯಪಾದೆಯ ಸೇತುವೆ ಕುಸಿದಿರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇದು ಕೂಡ ಬಿರುಕಿದೆ. ಮುಂದೆ ಏನಾಗಬಹುದು ಅನ್ನುವಂಥ ಆತಂಕ ಕೂಡ ಜನರಲ್ಲಿದೆ. ಒಟ್ಟಿನಲ್ಲಿ ಈ ಒಂದು ಮರಗಳು ಬಂದು ನಿಂತಿರೋದ್ರಿಂದ ಇಲ್ಲಿ ಒಂದಷ್ಟು ತೊಂದರೆಗೆ ಕಾರಣ ಆಗಿದೆ. ಸರ್ ನಮಸ್ತೆ.
ನಮಸ್ತೆ.
ಎಂತ ಹೆಸರು?
ನಾವು ಕೃಷ್ಣಪ್ಪ ಸಾಲ್ಯಾನ್ ಅಂತೇಳಿ.
ಓಕೆ, ನಿನ್ನೆ ಹೇಗಿತ್ತು ಮಳೆ, ಇವತ್ತು ಇದು ಕುಸ್ತಿದೆ, ಏನ್ ಹೇಳ್ತೀರಿ?
ನಿನ್ನೆ ಮೊನ್ನೆಗಿಂತ ನಿನ್ನೆ ಭಯಂಕರ ಜಾಸ್ತಿ ಮಳೆ ಬಂದಿದೆ. ಯಾಕಂದ್ರೆ ಪಶ್ಚಿಮ ಘಟ್ಟ ಸಾಲಿನಲ್ಲಿ ಅತ್ಯಂತ ಅಧಿಕ ಮಳೆ ಬಂದಿದ್ದರಿಂದ ಇಲ್ಲಿ ನೀರೇ ನೀರು ಬಂದಿದೆ.
ನೀರೇ ನೀರು.
ಹತ್ತಿರದಲ್ಲಿ ಒಂದು ಮನೆ ಇತ್ತು, ಆ ಮನೆಯಲ್ಲಿ ಹೆಂಗಸರೇ ಇರೋದು, ಇಲ್ಲೇ ಮನೆ. ಅವರೆಲ್ಲ ಆ ಮನೆ ಬಿಟ್ಟು ಪಕ್ಕದ ಮನೆಗೆ ಓಡಿ ಹೋಗಿದ್ದಾರೆ. ಮತ್ತೆ ನಾನು ಈ ಕಡೆ ಕೆಲಸಕ್ಕೆ ಹೋಗಿದ್ದೆ, ಇಲ್ಲೇ ಒಂದು 200 ಮೀಟರ್ ಹೋಗಿ. ನಾನು ಈ ಕಡೆಯಿಂದ ಬರ್ಲಿಕ್ಕೆ ಆಗದಿದ್ದೆ, ಆ ಕಡೆಯಿಂದ ಬಂದೆ, ಮೇಲಿಂದ.
ಮೇಲಿಂದ ಬಂದೆ.
ನಮ್ಮ
ಈಗ ಈ ಸೇತುವೆ ಬಗ್ಗೆ ಏನ್ ಹೇಳ್ತೀರಿ?
ಸೇತುವೆ ಇದು ಹೀಗೆ ಬಿಟ್ರೆ ಇವತ್ತು ಅಂಥದೇ ಒಂದು ಮಳೆ ಬಂದ್ರೆ ಈ ಅಳಗೆ ಪೀಸ್ ಇದೆ ಅಲ್ಲ, ಕಾಂಕ್ರೀಟ್ ಬೀಮು, ಇದು ಕೊಚ್ಚಿಕೊಂಡು ಹೋಗ್ತದೆ.
ಕೊಚ್ಚಿಕೊಂಡು
ಹೋಗ್ತದೆ, ಖಂಡಿತ ಹೋಗ್ತದೆ. ಅಲ್ಲಿ ಸಾಧಾರಣ ಒಂದು 3 ಫೀಟ್ ಕೆಳಗೆ ಇದೆ ನೋಡಿ, ಇದಕ್ಕೂ ಅದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ, ಹಾಗೆ ಇದೆ. ಮತ್ತೆ ಇದು ರಸ್ತೆ ನಮಗೆ ಮಾಮೂಲಿ ಹೋಗುವಂಥದ್ದು ಬರುವಂಥದ್ದು, ಇದು ಸಂಪರ್ಕನೇ ಕಡಿತಗೊಂಡಿದೆ.
ಈಗ ಇದು ಚಾರ್ಮಾಡಿಯಿಂದ ಅರಣ್ಯ ಪಾದಕ್ಕೆ ಸಂಪರ್ಕ ಆಗುವಂತ ರಸ್ತೆ. ಎಷ್ಟು ಮನೆಗಳಿದಾವೆ ಈ ಕಡೆ?
ಈ ಕಡೆ ಒಂದು 280 ಮನೆಗಳಿದೆ. ಅಂದ್ರೆ ಎಲ್ಲ ಕಡೆಗೆ ಸಂಪರ್ಕ ಇದೆ. ಅಣ್ಣಾರ ತನಕ ಹೋಗ್ಬೋದು ಇದರಲ್ಲಿ, ಅಣ್ಣಾರಿಗೆ. ಈ ಕಡೆ ಮಾರಂಗಾಯಿ, ಆ ಕಡೆ ಕೆೌಟಾಜೆ.
ಒಂದು ವೇಳೆ ಇದು ಸಂಪರ್ಕ ಕಡಿತಗೊಂಡ್ರೆ ಮುಂದೆ
ನಮಗೆ ಒಂದು ರಸ್ತೆ ಅಲ್ಲಿ ಇದೆ, ಪರ್ಲಾಣಿಯಲ್ಲಿ ಮೇಲೆ ಸೇತುವೆ.
ಇನ್ನೊಂದು ಅಲ್ಲಿ ಹಣ್ಣಾರಲ್ಲಿದೆ, ಬಹಳಷ್ಟು ದೂರ ಉಂಟು ಮಾತ್ರ.
ದೂರ ಮಾತ್ರ ಅಲ್ವಾ?
ದೂರ ಉಂಟು. ಅಲ್ಲಿಂದ
ಇದೀಗ ನೋಡಿದಾಗ ನಿಮ್ಗೆ ಏನ್ ಅನ್ಸ್ತದೆ ಇವತ್ತು ಮಳೆ ಬಂದ್ರೆ?
ಇವತ್ತು ಮಳೆ ಬಂದ್ರೆ ನಾನು ಮೊದಲೇ ಹೇಳಿದ ಹಾಗೆ ಈ ಹಲಗೆ ಪೀಸು ಕಾಂಕ್ರೀಟ್ ಬೀಮು ಹೋಗುದು ಖಂಡಿತ.
ಖಂಡಿತ.
ಇಷ್ಟರವರೆಗೆ ಇದನ್ನು ತೆಗಿಬೇಕಿತ್ತು, ಯಾಕೆ ತೆಗಿಲಿಲ್ಲ ಅಂತ ಗೊತ್ತಿಲ್ಲ.
ನೋಡಿ ಹೇಗೆ ಕಷ್ಟ ಪಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ನೋಡಿ ಯಾವ ರೀತಿಯಾಗಿ ಬರಬೇಕಾದಂಥ ಅನಿವಾರ್ಯತೆ ನೋಡಿ, ಎಲ್ಲ ಹಾರ್ಕೊಂಡು ಅದನ್ನು ದಾಟ್ಕೊಂಡು ಎಲ್ಲ ಇದು ಸವಾಲು, ಈ ರೀತಿಯಾದಂಥ ಸವಾಲು ಇಲ್ಲಿ ಕ್ರಿಯೇಟ್ ಆಗಿದೆ ನೋಡಿ. ಯಾವ ರೀತಿಯಾಗಿ ಬರ್ತಾ ಇದ್ದಾರೆ, ಎಂಥ ಒಂದು ಸಮಸ್ಯೆಗೆ ಅವರು ಬಿದ್ದಿದ್ದಾರೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಅರಣ್ಯಪಾದೆ charmadi ಯ ಸೇತುವೆಯ ಸಮಸ್ಯೆ ನೋಡಿ. ಇವತ್ತು ಕೂಡ ಮೇಲ್ಭಾಗದಿಂದ ಏನಾದರೂ ನೀರು ಬಂದರೆ ಅದು ಕೂಡ ಒಂದು ಆತಂಕ ಇವರಿಗೆ. ಮೇಲ್ಭಾಗದಿಂದ ಇಂಥದ್ದೇ ನೀರು ಬಂದರೆ ಮಳೆಯ ನೀರು ಅಂತ ಅನ್ಕೋಬೋದು, ಆದರೆ ಮಣ್ಣು ಮಿಶ್ರಿತ ನೀರು ಬಂದರೆ ಗುಡ್ಡ ಸ್ಲೈಡ್ ಆಗ್ತಾ ಇದೆ, ಅಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ ಅನ್ನುವಂಥದ್ದು ಅಲ್ವಾ?
ಹೌದೌದು, ಇಲ್ಲೇ ಪಕ್ಕದಲ್ಲಿ ಇಲ್ಲಿಗೆ ನಿಮಗೆ ಕಾಣುವುದಿಲ್ಲ, ಅಲ್ಲಿ ಕಾಣ್ಬೋದು, ಅಲ್ಲಿ ಸ್ವಲ್ಪ ಗುಡ್ಡ ಕುಸಿದಿದೆ ಇಲ್ಲೇ ಏರಿಯಾದಲ್ಲಿ, ಅದು ದುರ್ಗದಲ್ಲಿ ಅಲ್ಲ, ಸ್ವಲ್ಪ ಈ ಕಡೆನೆ. ಅದು ಇನ್ನಷ್ಟು ಕುಸಿದ್ರೆ ಇದು ಅವತ್ತಿನ ಹಾಗೆ ನೆರೆ ಆಗುವ ಚಾನ್ಸ್ ಉಂಟು.
2019ರಲ್ಲಿ ಪ್ರವಾಹ ಉಂಟಾದಂಥ ಸಂದರ್ಭದಲ್ಲಿ ಕೊಳಂಬೆಯ ಈ ಪ್ರದೇಶ ಬಹಳಷ್ಟು ದೊಡ್ಡ ಸಂಕಟಕ್ಕೆ ಈಡಾದಂಥ ಪ್ರದೇಶ. ಇಲ್ಲೆಲ್ಲ ಕೂಡ ನೀರು ಬಂದು ಬಹಳಷ್ಟು ಸಂಕಟ ಎದುರಾಗಿತ್ತು. ನಿನ್ನೆಯೂ ಕೂಡ ಕೊಳಂಬೆಯಲ್ಲಿ ಈ ಒಂದು ತಡೆಗೋಡೆಗೆ ಹೊಡೆಯುವಷ್ಟು ನೀರು ಬಂದಿತ್ತು ಅನ್ನುವಂತಹದ್ದು ಈಗ ಇಲ್ಲಿಯ ಗ್ರಾಮಸ್ಥರ ಮಾತು. ಇದು ತಡೆಗೋಡೆಗೆ ಹೊಡೆಯುವಷ್ಟು ನೀರು ಬಂದಿತ್ತು ಅನ್ನುವಂಥದ್ದು. ಏಕಾಏಕಿ ಇಲ್ಲಿ ನೀರು ನಿನ್ನೆ ಬಂದಿರುವಂಥ ದೃಶ್ಯಗಳು ಕೂಡ ಇದ್ದಾವೆ, ಅದನ್ನು ಕೂಡ ನೀವು ನಿಮಗೆ ತೋರಿಸ್ತಾ ಇದ್ದೀವಿ. ಆದರೆ ಇವತ್ತಿನ ದೃಶ್ಯ ಹೀಗಿದೆ ನೋಡಿ, ಹೀಗೆ ಇಷ್ಟು ಕಡಿಮೆ ಆಗಿದೆ ನೀರು. ಇದು ಮತ್ತೆ ನೀರು ಬಂದರೆ ಅಥವಾ ಮತ್ತೆ ಮಳೆ ಬಂದರೆ ಆತಂಕ ಇದ್ದೇ ಇದೆ. ಆದರೆ ಇಲ್ಲಿ ಕೊಳಂಬೆಯಲ್ಲಿ ಸ್ವಲ್ಪ ಮಟ್ಟಿಗೆ ಈ ಒಂದು ನದಿ ಆಳ ಆಗಿದೆ ಮತ್ತು ಅಗಲ ಆಗಿದೆ. ಆದ್ರಿಂದ ಇಲ್ಲಿ ಪ್ರವಾಹದ ಭೀತಿ ಇಲ್ಲ ಅಂತಾದ್ರೂ ನಿನ್ನೆ ಒಂದು ಕ್ಷಣ ಪ್ರವಾಹದ ಭೀತಿ ಎದುರಾಗಿತ್ತು. ಯಾಕೆ ಅಂತಂದ್ರೆ ಅಷ್ಟು ನೀರು ಬಂತು ಅನ್ನುವಂಥದ್ದು. ಈ ವರ್ಷದ ಮಳೆಗಾಲದಲ್ಲಿ ನಿನ್ನೆ ಬಂದಂಥದ್ದು, ಅಂದ್ರೆ ಆಗಸ್ಟ್ 20ನೇ ತಾರೀಕು ಬಂದಂಥದ್ದು ಗರಿಷ್ಠ ನೀರು. ಆದ್ರಿಂದ ಇಲ್ಲಿನ ಸ್ಥಳೀಯರಲ್ಲಿ ಒಬ್ಬರು ನಮಗೆ ಮಾತನಾಡಲಿಕ್ಕೆ ಸಿಕ್ಕಿದ್ದಾರೆ, ಅವ್ರು ಏನ್ ಮಾತನಾಡಿದ್ದಾರೆ ನೋಡಿ.
ಕೋಡೆ ನೀರಂತ ಮಸ್ತ್ ಬರ್ತದುಂಡು, ರೋಡ್ ಪೂರ ಫುಲ್ ಆತುಂಡು ನೀರು.
ರೋಡ್ ಬಂಡೋಯ್ತೆ ಬರ್ಪುನ ರೋಡು.
ನೆಟ್ಟೆ ಎಂಕ್ಲು ಬರ್ಪುನ ರೋಡು ಗಾಡಿ ಪೂರ ದಾಲ ಬರ್ಪೇಜಿ.
ಬರ್ಪೇಜಿ.
ಅಂದ್.
ಇಡೀ ಪೂರ ಬೈಜ ಬತ್ತೀಜಿ.
ನೆಟ್ಟೆ ಬತ್ತೀಜಿ. ಇಜ್ಜಿ.
ಇದೆ ಕರಿ ವರ್ಷ 2019 ಬತ್ತಲೆಕ ಇದನ್ನ ಕೂಡ ಆತ ಬತ್ತೀಜಿ.
ಆತ್ ಬತ್ತೀಜಿ. ಇಜ್ಜಿ. ಸಾಧಾರಣ ನೀರು ಲೆವಾಲ್ ಇತ್ತುಂಡು, ಬೊಕ ಸುದ್ದೆ ಪೂರ ಗುಂಡಿ ಆತುಂಡು. ಸೈಡ್ ಪೂರ ಚರಲ್ ಪೂರ ಪಾಡ್ದೇರು. ಅಂಚ ಅದು ಇಂಚ ಮಿತ್ತು ನೀರು ಬತ್ತೀಜಿ. ಕೋಡೆ ಇಜ್ಜಿ.
ಬತ್ತೀಜಿ. ಕೋಡೆ ಹೊರ
ಅವು ಒಂತೆ ಗುಂಡಿಗೆ ಒಂತೆ ಗುಂಡಿ ಅಲ್ಲೇ ತಿರ್ತು ಅಲ್ಲೇ ಅಂತ ನೀರು ಬರ್ತದುಂಡು.
ಐಟೊಂದು ನೀರು ಬರ್ತದೆ.
ಅಂದ್.
ಕೋಡೆ ಬರ್ಪುಂಡು ಬರ್ಪುಂಡು ನಾಂಡ ಮಿನಿ ಮಿತ್ತು.
ಬರ್ಪುಂಡು ಆಂಡು ಪೊಡಿಗೆ ಅಂಡೋರು.
ಹೊರ ಬಡಿಗೆ
ಅಂದ್ ನೀರು ಬನ್ನಾಗ.
ಅವೇ ಕೋಡೆ ರಾತ್ರಿ ಒಂಜಿ ಅವೇ ಕೊಳಂಬೆದೈಟ್ ನೀರು ಬರೊಂದುಂಡು ಪನ್ಪುನ ಸುದ್ದಿ ಬತ್ತಂಡ ಐಕ್ ಇಂಚ ಬತ್ತಿನ.
ಅಂದ್. ಅಂಚ ಅವು ಚರಲ್ ಪೂರ ತಡೆ ಕೊಡೆ ಪೂರ ಚರಲ್ ಪೂರ ಪಾಡ್ಯರ ಅಂತ ಇತ್ತುಂಡು, ಅವು ಪೂರ ಕೊಡದ ಬಸ್ ಪೋತುಂಡು.
ಪೂರ ಪೋತುಂಡು.
ಅಂದ್ ದಾಲಜ್ಜಿ. ಅಂದ್.
ಇತ್ತೆ ಇನಿ ಫುಲ್ ಡೌನ್ ಆತನದೆ?
ಇನಿ ಡೌನ್ ಆತುಂಡು. ಅವು ರಾತ್ರಿ ಕಡಿಮೆ ಆತುಂಡು, ಬೊಕ್ಕ ಇನಿ ದಾಲಜ್ಜಿ ನೀರು.
ಬರ್ಸ ಬನ್ನಾಗ ಹೊರ ಪೋಡಿಗೆ ಆಪುಂಡು.
ಅಂದು ಅವು ಊರುಡು ಬರ್ಸ ಇಜ್ಜಿ, ಘಾಟಿಡ್ ಮಲೆಟ್ ಬರ್ಸ ಇತ್ತು.
ಮಲೆಟ್ ಬರ್ಸ ಇತ್ರ ಮುಲ್ ಪೋಡಿಗೆ ಆಪುಂಡು ಅದೇ.
ಅಂದು ಅಂಚ ನೀರು ಬರ್ಪುಂಡು.
ಬಹಳಷ್ಟು ವಿಚಾರಗಳ ಬಗ್ಗೆ ಮಾತನಾಡಬೇಕು. ಯಾಕೆಂತಂದ್ರೆ ದಿಡುಪೆ, ಮಲವಂತಿಕೆ, ಕಡಿರುದ್ಯಾವರ ಸುತ್ತಮುತ್ತ ಕೆಂಪು ಮಿಶ್ರಿತ ಮಣ್ಣು ಮೊನ್ನೆ ಬಂದು ಬಹಳಷ್ಟು ಅನಾಹುತಗಳಾಗಿತ್ತು. 2019ರ ಪ್ರವಾಹವನ್ನು ನೆನಪಿಸುವಂತಿತ್ತು ಅನ್ನುವಂಥದ್ದನ್ನು ಸ್ವತಃ ಶಾಸಕ harishpoonja ಕೂಡ ಹೇಳಿದರು. ಈಗ ಅಂದರೆ 2 ಆಗಸ್ಟ್ 20ನೇ ತಾರೀಕು ಇಲ್ಲಿ ಕೊಳಂಬೆ, ಪರ್ಲಾಣಿ ಅಥವಾ ಅಂತರ ಇಲ್ಲೆಲ್ಲ ಕೂಡ ನೀರು ಜಾಸ್ತಿಯಾಗಿ ಅಲ್ಲಿಯೂ ಕೂಡ ಒಂದು ಆತಂಕ ಸೃಷ್ಟಿಯಾಗಿತ್ತು. ಜೊತೆಗೆ ಅರಣ್ಯಪಾದೆಯಲ್ಲಿ ಸೇತುವೆ ಕುಸಿದಿದೆ. ಜೊತೆಗೆ ಸೇತುವೆಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ಮರ ದಿಮ್ಮಿಗಳು ನಿಂತಿವೆ. ಈಗ ಮತ್ತೆ ಆತಂಕ ಇದೆ. ಒಂದು ವೇಳೆ ಮಳೆ ಬಂದರೆ ಇಲ್ಲಿ ಮತ್ತೆ ಒಂದು ಮುಳುಗುವಂತಹ ಆತಂಕ ಇದೆ. ಆದಷ್ಟು ಬೇಗ ಇದಕ್ಕೆ ಸೂಕ್ತವಾಗಿ ಸ್ಪಂದಿಸಬೇಕು ಅನ್ನುವಂಥ ಮನವಿಯನ್ನು ಮಾಡ್ತಿದ್ದಾರೆ. ಆದರೆ ಪ್ರಕೃತಿ ಎದುರು ಯಾವ ಸ್ಪಂದನೆ? ಪ್ರಕೃತಿ ಒಂದು ವೇಳೆ ಮೇಲ್ಭಾಗದಲ್ಲಿ ಏನಾದರೂ ಗುಡ್ಡ ಕುಸಿತ ಆದರೆ ಅಥವಾ ಮೇಲ್ಭಾಗದಲ್ಲಿ ಏಕಾಏಕಿ ಮಳೆ ಬಂದರೆ ಇದರಲ್ಲಿ ನೀರು ಜಾಸ್ತಿ ಹರಿದು ಬರುತ್ತೆ ಅನ್ನುವಂಥ ಆತಂಕ ಇದೆ. ಈ ಆತಂಕದಲ್ಲೇ ಈ charmadi, ಮುಂಡಾಜೆ ಸುತ್ತಮುತ್ತಲಿನ ಜನರು ಬದುಕ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಇರುವಂತಹ ವಾಸ್ತವ ಸತ್ಯ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ಕೊಳಂಬೆ.